ಅಮ್ಮ, ಯಾಕೆ ಯಾಕೊಂಥರ ಇದೆಯಾ?
ಅದು ಏನಿಲ್ಲ ಮಗನೇ, ನೀನು ಆಫೀಸ್ಗೆ ಹೋಗ್ತಿಲ್ವಪ್ಪ?
ಹಾಂ, ಇವಾಗ ಹೊರಡ್ಬೇಕಮ್ಮ.
ಹೋಗು, ತಿಂಡಿ ತಿನ್ಬಿಟ್ಟು ನಡಿ ಹೋಗು.
ಯಾಕಮ್ಮ, ಯಾಕೆ? ನಿನ್ನೆಯಿಂದ ನೋಡ್ತಾ ಇದ್ದೀನಿ, ತುಂಬ ಡಲ್ಲಾಗಿದೆಯಲ್ಲ, ಏನಾಯಿತು? ನನ್ನ ಹತ್ರ ಹೇಳಲ್ವಾ ನೀನು? ಯಾಕಮ್ಮ, ನನ್ನ ಹತ್ರ ಹೇಳಕ್ಕೆ ಸಂಕೋಚನ ನಿನಗೆ? ಯಾಕಮ್ಮ ಒಂಥರ ಇದೆಯಲ್ಲ, ಹೇಳಮ್ಮ ಪ್ಲೀಸ್ ಅಮ್ಮ.
ಅಯ್ಯೋ ಏನಿಲ್ಲ ಕಣಪ್ಪ, ಗೋವಿಂದ ಮಾವನ ಮಗಳ ಇವನು ಮದುವೆ ಮಾಡ್ಕೋಬೇಕು ಗಗನ್ಗೆ ಅನ್ಕೊಂಡಿತ್ತಿಲ್ವಾ? ನನ್ನ ಮಗ ಏನು ಮಾಡಿದ್ರು ಒಪ್ತಿಲ್ಲ ಕಣವ, ನಾನು ಆಯ್ಕಿಲ್ಲ ಅವಳನ್ನ ಆಯ್ಕಿಲ್ಲ ಅಂತ ಕುಂತವನೆ. ಅಲ್ಲಿ ನೋಡಿದ್ರು ಮಾವ ಭಾಳ ಬೇಜಾರು ಮಾಡ್ಕೊಬಿಟ್ಟಿದಂತೆ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ.
ಓ, ಅತ್ತೆ ಮತ್ತು ಕಂಪ್ಲೇಂಟ್ ಅವರು ಅದಕ್ಕೆ ಬಂದಿದ್ದು?
ಹ್ಞೂ ಅದಕ್ಕೆ ಕಣವ, ಅದಕ್ಕೆ ಬಂದಿದ್ದು. ಕರ್ಕೊಂಡೋಗಿ ಕೇಳ್ತೀವಿ ನಾವೇ ಅಂದ್ಬಿಟ್ಟು ಡ್ರಾಪ್ ಹಾಕಿಸ್ಕೊಳ್ಳೋ ನೆಪದಲ್ಲಿ ಕರ್ಕೊ ಹೋದ್ರು. ಅಲ್ಲಿ ಕೇಳಬೇಕಾದ್ರೂ ಹಂಗೆ ಅನ್ನಂತೆ, ಇಷ್ಟ ಇಲ್ಲ ನನಗೆ, ನಾನು ಆಯ್ಕಿಲ್ಲ ಅಂತ ಅಂದಂತೆ ಕಣ್ಮಗ. ಇನ್ನೇನು ಮಾಡಂಗಿದ್ದದು? ಅದಕ್ಕೆ ನನಗೆ ಒಂಥರ ಬೇಜಾರಾಯಿತು. ನನಗೆ ಇಷ್ಟ ಇಲ್ಲ, ನಾವು ಜೊತೆಲಿ ಬೆಳೆದಿರೋರು ನಾವು ಆಗ್ಲಿಂದನೂ ನನಗಂತೂ ಇಷ್ಟ ಇಲ್ಲ ಅಂತ ಅಂದಂತೆ. ಹಂಗಂದ್ಮೇಲೆ ಇನ್ನೇನು ಮಾಡಂಗಿದ್ದದು ಮಗ? ಅದನ್ನೇ ಯೋಚನೆ ಮಾಡ್ತಾ ಕುಂತೀನಿ. ಅಲ್ಲಿ ನೋಡಿದ್ರೆ ಮಾವ ಮೊದಲೇ ಗೊತ್ತು ತಾನೆ ಗೋವಿಂದ ಮಾವ ಹೆಂಗೆ ಅಂತ, ಅವ್ರಿಗೂ ಸಖತ್ ಬೇಜಾರು ಮಾಡ್ಕೊಂಡಿದ್ದಾನಂತೆ. ಹಿಂಗೆ ಹೇಳ್ಬಿಟ್ಟು ಹಿಂಗೆ ಮೋಸ ಮಾಡೋದ್ಲಲ್ಲ ಅನ್ಕೊಂಡು, ನನ್ನ ತಂಗಿ ಅವಳು ನನ್ನ ತಂಗಿ ಅಲ್ಲ, ನಾನು ಅವ್ನಿಗೆ ಅವಳಿಗೆ ಅಣ್ಣ ಅಲ್ಲ ಅಂತ ಏನೇನೋ ಮಾತಾಡಿದ್ನಂತೆ. ನನಗೆ ಒಂಥರ ಬೇಜಾರಾಗೋಯ್ತು. ಏನತ್ತಾಗೆ ಇವನು ಅರ್ಥನೇ ಮಾಡ್ಕೊಳಕ್ಕಿವಲ್ಲ. ಇವತ್ತೊಂದು ಕಾಲದಲ್ಲಿ ಹುಡ್ಕಿದ್ರು ಅಂತ ಹುಡುಗಿ ಸಿಗಕ್ಕಿಲ್ಲ ಪಾಪ. ಒಳ್ಳೆ ಹುಡುಗಿ ಕಣ್ಮಗ ಚಿನ್ನು, ಸುಮ್ಮನೆ ಹೇಳೋದಲ್ಲ. ಅಷ್ಟು ಒಳ್ಳೆ ಹುಡುಗಿಗೆ ಇವನು ಹಿಂಗೆ ಹಿಂಗೆ ಮಾಡಿದ್ನಲ್ಲ, ಅದು ಎಷ್ಟು ಇಸ್ಕೊಂಡು ಮದುವೆ ಆಗ್ದಾನೆ ಇಸ್ಕೊಂಡು ಏನು ಕಮ್ಮಿ ಆಗಿದ್ದದು, ಏನು ಓದಿಲ್ವಾ, ಅಂದ ಚಂದವಾಗಿಲ್ವಾ, ಇನ್ನು ಹೆಂಗಿರ್ಬೇಕು, ಇನ್ನು ಹೆಂಗಿರ್ಬೇಕು ಮಗ ಇವನಿಗೆ? ಈ ಥರ ಬುದ್ಧಿ ಕಲ್ತವನಲ್ಲ ಇವನು, ಬಾಯಲ್ಲಿ ಇಟ್ಟಾಕ ಇವನ, ಏನು ಇವನೇ ಸರಿಯಾ ಇವನು? ಯಪ್ಪ ನಿಜವಾಗ್ಲೂ ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ ನನಗೆ, ಭಾಳ ಬೇಜಾರಾಗ್ಬಿಟ್ಟದೆ. ಅದೇ ಬೇಜಾರು ಕಣ್ಮಗ. ಅದು ಬಿಟ್ರೆ ನಾನು ಇನ್ನೇನು ಯೋಚನೆ ಮಾಡೋಣ? ಅಪ್ಪನ ಕುಣ್ಸ್ಕೊಂಡು ಅಷ್ಟೆಲ್ಲ ಹೇಳಿದ್ರು ಅಪ್ಪನ ಮಾತ್ಕೊಂಬರ್ ಓದಿ ಕೊಡ್ನಿಲ್ಲ, ಇನ್ನು ನನ್ನ ಮಾತ್ಕೊಂಬರ್ ಓದಿ ಕೊಡ್ನಿಲ್ಲ. ಊರಿಂದ ಅಜ್ಜಿಯವ್ರು ಬಂದು ಹೇಳಿದ್ರು ಅವ್ರ ಮಾತ್ಕೊಂಬರ್ ಓದಿ ಕೊಡ್ನಿಲ್ಲ ಅಂದರೆ ಇವನು ಎಲ್ಲರ್ಕಿಂತ ದೊಡ್ಡ ಮನ್ಸಾಗವನೇ ಇವನು, ಯಾರ ಮಾತು ಕೇಳಕ್ಕೆ ರೆಡಿಯಾಗಿದ್ದಾನೆ ಇವನು? ಅದಕ್ಕೆ ಬೇಡವೇ ಬೇಡ ಸವಾಸ ಅನ್ಕೊಂಡತ್ತಾಗ ನಾನು ಸುಮ್ಮನೆ ಅದೇ ತಗೆ. ಇನ್ನೇನು ಮಾಡೋದು? ಒಪ್ನಿ ನನ್ನ ಮೇಲೆ ಇನ್ನು ಬಲವಂತ ಮಾಡಂಗಿದ್ದದ? ಬಲವಂತ ಮಾಡ್ತಾಳೆ ನಮ್ಮಮ್ಮ ಅಂತ ನಾನು ಯಾಕವ ದೂರ್ಸ್ಕೊಳ್ಳನೆ? ಅವ್ರ ಇಷ್ಟ ಬಂದಂಗೆ ಅವ್ರು ಮಾಡ್ಕೊಳ್ಳಿ ಬಿಡು, ಎಷ್ಟು ಮಾಡಿದ್ರು ಅಷ್ಟೇ ಕತೆ, ಏನು ಪ್ರಯೋಜನ ಇಲ್ಲ.
ಅಮ್ಮ, ನಾನೊಂದು ಮಾತು ಹೇಳಲಾ?
ಏನು ಹೇಳವ?
ಅಲ್ಲ ಅಮ್ಮ, ಅದೇ ಗಗನೇ ಆಗಬೇಕಾ? ನಾನಾದ್ರಾಗಲ್ವಾ?
ಹಾಂ ಮಗ, ಏನು ಹೇಳ್ತಿದ್ದಿಲ್ಲ?
ಹ್ಞೂನಮ್ಮ, ಪರವಾಗಿಲ್ಲ ಬಿಡು, ಚಿನ್ನು ತುಂಬ ಒಳ್ಳೆ ಹುಡುಗಿ. ಅಣ್ಣ ಮದುವೆ ಮಾಡ್ಕೊಳ್ಳಲ್ಲ ಅಂದ್ರೂ ಪರವಾಗಿಲ್ಲ, ನಾನೇ ಮಾಡ್ಕೊಳ್ತೀನಿ. ಏನಿಲ್ಲ, ಅವರು ಇಬ್ಬರು ಒಬ್ಬರು ಒಬ್ಬರು ಅವರೇನು ಇಷ್ಟಪಟ್ಟಿಲ್ಲ. ಇಷ್ಟ ಇಲ್ಲ ಅಂದಮೇಲೆ ಬಲವಂತ ಪಡಿಸಿ ಮದುವೆ ಮಾಡಿಸೋದ್ರಲ್ಲಿ ಅರ್ಥನೇ ಇಲ್ಲಮ್ಮ. ನಾಳೆ ದಿವಸ ಅವ್ರ ಸಂಸಾರ ಹಾಳು ಮಾಡ್ಕೊಳ್ಳೋದು ಬೇಡ. ಒಟ್ಟಿಗೇನೋ ನಿನ್ನ ಮಕ್ಳಿಗೆ ಮದುವೆ ಮಾಡಬೇಕು ಅನ್ನೋದು ಮಾವನ ಆಸೆ ಅಲ್ವಾ? ನಾನಾದರೂ ಆ ಆಸೆ ನೆರವೇರುತ್ತೆ ಅಲ್ವಾ? ಮಾವ ಮತ್ತು ನಿಮ್ಮ ಸಂಬಂಧ ಇನ್ನೂ ಗಟ್ಟಿಯಾಗುತ್ತೆ ಅಲ್ವಮ್ಮ?
ಅಲ್ಲ ಕಣ್ ಮಗನೇ, ನಿಜವಾಗ್ಲೂ ಏನು ನಿನ್ನ ಹೇಳ್ತಾರೆ ನಂಗೆ ನಂಬಿಕೆ ಆಯ್ತಿಲ್ಲ. ನನಗೆ ಐಡಿಯಾನು ಬರ್ನಿಲ್ಲಕಲ್ಲ, ನಿನ್ನ ಹೆಂಗೆ ಕೇಳೋದು? ಅವನಿಗೆ ಅವನಿಗೆ ಗಗನ್ಗೆ ಗಗನ್ಗೆ ಅಂದ್ಬಿಟ್ಟು ಈಗ ನಿನ್ಗೆ ಮಾಡ್ಕೋಬೇಕು ಅಂದಾಗ ನಿನ್ನ ಮನಸ್ಸು ಒಪ್ಪದ ಇಲ್ವೋ ಅಂತ ನಾನು ಆ ಸುದ್ದಿಗೂ ನಾನು ಬರ್ನಿಲ್ಲ ನಾನು. ಅದು ನಿನ್ನ ಬಾಯಲ್ಲಿ ಮಾತು ಕೇಳಿ ನಂಗೆ ಭಾಳ ಸಂತೋಷ ಆಯಿತು. ನೋಡು ಮಗ, ನಿಜವಾಗ್ಲೂ ಅಂತ ಹುಡುಗಿ ಮದುವೆ ಆಗೋಕ್ಕೆ ಅದೃಷ್ಟ ಮಾಡಿದ್ದಿ, ತುಂಬ ಒಳ್ಳೆ ಹುಡುಗಿ ಕಲ. ನಮ್ಮ ಅಣ್ಣನ ಮಗಳು ಅಂತ ಹೇಳ್ತಾ ಇಲ್ಲ. ಕಷ್ಟ ಸುಖ ನೊಂದವೆ ಬೆಂದವೆ ಚಿಕ್ಕದ್ರಿಂದನೂ. ಅವ್ರ ಅಮ್ಮ ಹಂಗೆ ಬಿಟ್ಬಿಟ್ಟು ಹೋದ್ಲು, ಅಷ್ಟೆಲ್ಲ ಆದ್ರೂ ಪಾಪ ಭಾಳ ಒಳ್ಳೆ ಬುದ್ಧಿಯಿಂದ ಬೆಳೆದವೆ. ನಿಜವಾಗ್ಲೂ ನನಗೆ ಭಾಳ ಖುಷಿ ಆಯಿತು. ನಿಮ್ಮ ಮದುವೆಗೆ ಒಪ್ಕೊಬಿಟ್ಟು ಮದುವೆ ಆಗ್ಬಿಟ್ರೆ ಬೆಟ್ಟದ ಗಾತ್ರ ಇರೋ ನನ್ನ ಸಮಸ್ಯೆ ಕರ್ಗೆ ನೀರಾದಂಗೆ ಆಯ್ತದೆ ಕಣ್ಮಗ.
ಸರಿ ಅಮ್ಮ, ಆಯಿತು, ನಾನು ಹೇಳ್ತಾ ಇಲ್ವಾ?
ನಾನು ಮದುವೆ ಆಗೋದ್ರಿಂದ ಎಲ್ರಿಗೂ ನೆಮ್ಮದಿ ಸಿಗುತ್ತೆ ಅಂತ ನಾನು ಯಾಕೆ ಬೇಡ ಅನ್ಲಿ? ಆಯಿತು ಬಿಡಿ. ಅದಲ್ದೇ ಚಿನ್ನು ತುಂಬ ಒಳ್ಳೆ ಹುಡುಗಿ. ಅಂಥ ಹುಡುಗಿ ನಾನು ಹುಡ್ಕಿದ್ರು ಸಿಗಲ್ಲ. ನನಗೆ ಸಿಗ್ತಾಯಿದೆ ಅಂದರೆ ನಾನು ಒಪ್ಕೊಂಡು ಆಗ್ತೀನಮ್ಮ. ಎಲ್ಲರೂ ಸಂತೋಷ ನನಗೆ ಮುಖ್ಯ.
ನಿನ್ನ ಯಾವಾಗಲೂ ನಿನ್ನ ಮಾದೇವನಂಗೆ ಮಾದೇವನಂಗೆ ಅಂತ ಅನ್ನೋದು ಅದಕ್ಕೆ ಕಲ. ಅವನಲ್ಲಿರೋ ದೊಡ್ಡ ಗುಣ ನೀನು ಬಂದ್ಬಿಟ್ಟದೆ ಕಲ ಮಗ ನಿಜವಾಗ್ಲೂ. ನೋಡು, ಅವಳು ಮದುವೆ ಮಾಡ್ಕೊಂಡ್ರು ನೀನು ನಿಜವಾಗ್ಲೂ ನಿನ್ ಜೀವನ ತುಂಬ ಚೆನ್ನಾಗಿರ್ತದೆ. ಅದರಲ್ಲಂತೂ ಎರಡು ಯಾವುದೇ ಥರದಲ್ಲಿ ಅನುಮಾನ ಬೇಡ. ತುಂಬ ಒಳ್ಳೆ ಹುಡುಗಿ ಕಲ ಚಿನ್ನು.
ಆಯಿತಮ್ಮ, ನಿಮ್ಮ ಖುಷಿನೂ ನನ್ನ ಖುಷಿ, ಸರಿನಾ? ನೀವೇನು ತಲೆಗೆಡ್ಸ್ಕೋಬೇಡಿ.
ನಿಜವಾಗ್ಲೂ ನೀನು ನನ್ನ ಮಗ ಅಂತ ಹೇಳ್ಕೊಳಕ್ಕೆ ಖುಷಿ ಆಯ್ತದೆ ಕಲ. ಹ್ಞೂ, ಅಪ್ಪ ಒಪ್ಪಬೇಕಲ್ಲ.
ಅಪ್ಪನ ಹತ್ರ ನೀನೇ ಮಾತಾಡು, ಸರಿನಾ?
ಆಯಿತು ಕಣ್ಮಗ, ಈಗಲೇ ಮಾತಾಡ್ತೀನಿ.
ಇರಮ್ಮ, ನನ್ನ ಮುಂದೆ ಮಾತಾಡ್ಬೇಡ, ನನಗೊಂಥರ ನಾಚಿಕೆ ಆಗುತ್ತೆ. ನಾನು ಹೋದ್ಮೇಲೆ ಮಾತಾಡು.
ಸರಿ ಮಗನೇ, ಆಯಿತು ಕಣ್ಮಗನೇ. ನಿಜವಾಗ್ಲೂ ಎಲ್ಲೋ ನನ್ನ ಸಹಾಯ ಗಂಟು ಮರೀಕಿಲ್ಲ ಕಲ. ನನ್ನ ನನ್ನ ಅಣ್ಣನ ಉಳಿಸ್ಕೊಟ್ಬಿಟ್ಟೆ ಕಲ ನೀನು ನನಗೆ. ಎಲ್ಲಿ ಅವ್ನು ಕಳ್ಕೊಬಿಟ್ಟನು, ನನ್ನ ಎಲ್ಲಿ ನನ್ನ ತಂಗಿ ಎಲ್ಲ ಅಂದ್ಬಿಟ್ಟನು. ಆ ಮಾತ ಹೆಂಗೆ ಈ ಕಿವಿಯಾರ ಕೇಳನೆ ಅಂತ ಯತ್ನೆ ಆಗೋಗಿತ್ತು. ನಿಜವಾಗ್ಲೂ ನನಗೆ ಭಾಳ ಖುಷಿ ಆಯ್ತದೆ ಕಣ್ಮಗ.
ಅಯ್ಯೋ ಪರವಾಗಿಲ್ಲ ಬಿಡಮ್ಮ, ಚಿನ್ನು ತುಂಬ ಒಳ್ಳೆ ಹುಡುಗಿ. ಅಂಥ ಹುಡುಗಿ ಸಿಗಕ್ಕೆ ನಾನು ಅದೃಷ್ಟ ಮಾಡಿದ್ದೀನಿ. ಯಾವ್ದಕ್ಕೂ ಅಪ್ಪನ ಹತ್ರ ಮಾತಾಡಿ ನನಗೆ ಹೇಳಮ್ಮ ನೀನು.
ಸರಿ ಕಣ್ಮಗನೆ, ಆಮೇಲೆ ನಾನು ಬಲವಂತದಿಂದ ಒಪ್ಸಿ ನಿನ್ನ ಅಂತ ಅನ್ಗಿನ್ಕೊಬಿಟ್ಟರು ಅಂತ ಕಣಪ್ಪ. ನೀನು ಇಲ್ಲಿದ್ರೆ ಆಯ್ತದೆ.
ಅಮ್ಮ, ನಾನು ಎಲ್ಲಿ ಹೋಗ್ತೀನಿ, ಒಳಗಿರ್ತೀನಿ. ಅಕಸ್ಮಾತ್ ಏನಾರು ಹಂಗಂದ್ರೆ ಹೇಳು, ನಾನೇ ಹೇಳ್ತೀನಿ.
ಸರಿ ಕಣ್ಮಗನೆ, ಆಯಿತು.
ಸರಿ ಅಮ್ಮ, ಆಯಿತು.
ರೀ ರೀ.
ಶೋಭಿತಾ ಹೇಳು, ತಿಂಡಿ ಆಯಿತಾ?
ಹ್ಞೂ ಆಯಿತು.
ನಿನ್ನೆಯಿಂದ ಫುಲ್ ಡಲ್ಲಾಗಿದೆ, ಇವತ್ತು ಈ ಥರ ಖುಷಿ ಖುಷಿಯಾಗಿದೆಯಾ? ಏನು ಸಮಾಚಾರ?
ಹ್ಞೂ, ಖುಷಿ ಪಡೋಂಥದ್ದು ಯಾಕಂದ್ರಿ ರೀ, ಇದು ಅದು ಸುಧನು ಚಿನ್ನದ ಮದುವೆಗೆ ಒಪ್ಕೊಂಡ ಕಣ್ರಿ.
ಏಯ್, ಏನು ಹೇಳ್ತಾ ಇದೀಯ ನೀನು? ಅಷ್ಟು ಸುಲಭವಾಗಿ ಒಪ್ಬಿಡ್ತಾನ ಅವನು?
ನಾನೇ ಸುಳ್ಳು ಹೇಳನೆ ನಿಜವಾಗ್ಲೂ.
ಹೌದಾ? ಆಗಲ್ಲ ಕಣೆ, ಗಗನ್ಗೆ ಅಂತ ಫಿಕ್ಸ್ ಮಾಡಿದ ಹುಡುಗಿನ ಈಗ ಸುಧನ್ ಮಾಡ್ಕೊ ಅಂದರೆ ಮಾಡ್ಕೋತಾನ? ಏನು ಹೇಳ್ತಾ ಇದೀಯ ನೀನು?
ನಿಜ ರೀ, ನಾನು ಸುಳ್ಳು ಹೇಳಕ್ಕಿಲ್ಲ. ಹ್ಞೂ ಆಯ್ತೀನಿ ಅಂತ ಅಂತವನೆ. ಅವನೇ ಯಾಕಮ್ಮ ಸಪ್ಕಿದಿ ಏನು ಎಂತು ಅಂತ ಅಂದ. ಅದಕ್ಕೆ ಹಿಂಗೆ ಹಿಂಗೆ ಕಣಪ್ಪ, ಒಪ್ತೇ ಇಲ್ಲ ಮದುವೆ ಆಗಕ್ಕೆ. ಗಗನು ಮಾವನ ಮಗಳು ಮದುವೆ ಮಾಡ್ಕೊಳಕ್ಕೆ ಒಪ್ತೇ ಇಲ್ಲ ಅಂದೆ. ಅದಕ್ಕೆ ಸರಿ ಆಯಿತು, ನಾನೇ ಆಯ್ತೀನಿ ಬಿಡಮ್ಮ ಅಂತ ಅಂದ ಕಣ್ರಿ. ಹ್ಞೂ, ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಗೊತ್ತಾ ನನಗೆ.
ಶೋಭಿತಾ, ನನ್ನ ಮಾತು ಕೇಳು. ಸುಮ್ಮನೆ ನೀನು ಮಕ್ಕಳನ್ನ ತುಂಬ ಬಲವಂತ ಮಾಡ್ತಾ ಇದೀಯಾ ಅಂತ ಅಂದ್ಕೊಳ್ತೀನಿ ನಾನು. ಬೇಡ ಕಣಮ್ಮ. ನೋಡು, ನಾಳೆ ದಿನಕ್ಕೆ ಅವ್ರ ಸಂಸಾರ ಮಾಡಬೇಕು, ಅವ್ರ ಜೀವನ ಮಾಡಬೇಕು. ನಮ್ಮ ಒತ್ತಡ ತೆಗೆದುಕೊಂಡು ಹೋಗಿ ಅವ್ರ ಮೇಲೆ ಕೇರೋದ್ರಲ್ಲಿ ಯಾವುದೇ ಥರದಲ್ಲಿ ಅರ್ಥ ಇಲ್ಲ. ಏನು ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ನಿನ್ನ ಏನಕ್ಕೆ ಹಿಂಗೆ ಆಡ್ತಾ ಇದೀಯ ಅಂತ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ.
ರೀ, ಬೇಕಾದ್ರೆ ಇವಾಗಲೇ ಕರೆದ್ಬಿಟ್ಟು ಕೇಳಿ ಸುಧನ್ನ. ನಾನು ಏನಾರೇ ಅವನಿಗೆ ಬಲವಂತ ಮಾಡಿದ್ದೇನೆ ಹೆಂಗೆ ಅಂದ್ಬಿಟ್ಟು. ಸುಮ್ಮನೆ ಯಾಕೆ ಇಲ್ದೋದು ಮಾತಾಡಿರಿ ನೀವು? ಸುಧನು.
ಏನಮ್ಮ?
ಹೇಳಪ್ಪ ನಿಮ್ಮ ಅಪ್ಪನಿಗೆ.
ಸುಧನ್, ನಿಜವಾಗ್ಲೂ ನೀನು ಚಿನ್ನ ಮದುವೆಗೆ ಒಪ್ಕೊಂಡ? ಹ್ಞೂಪ್ಪ. ಯಾಕೆ, ಅಮ್ಮ ಬಲವಂತ ಮಾಡೋದ್ಲ? ಇಲ್ಲಪ್ಪ, ನಾನು ಸಣ್ಣ ಪಾಪನ ಬಲವಂತ ಮಾಡಿ ಊಟ ತಿನ್ಸೋಕ್ಕೆ ಊಟನ ಅದು? ಲೈಫಪ್ಪ, ಲೈಫ್ ಪ್ರಶ್ನೆ, ನನಗೂ ಗೊತ್ತು. ಅದಲ್ಲದೆ ಚಿನ್ನು ತುಂಬ ಒಳ್ಳೆ ಹುಡುಗಿ, ಹುಡ್ಕಿದ್ರು ಅಂಥ ಹುಡುಗಿ ಸಿಗೋಕ್ಕಿಲ್ಲ. ಅದರಿಂದನೇ ಅವಳ ಮದುವೆ ಆದರೆ ನನ್ನ ಜೀವನದಲ್ಲಿ ಚೆನ್ನಾಗಿರ್ತೀನಿ ಅನ್ನೋ ನಂಬಿಕೆ ನನಗಿದೆ. ಅದಕ್ಕೇನಪ್ಪ. ಮತ್ತು ನಮ್ಮಿಬ್ಬರದ್ದು ಒಂದೇ ಪ್ರೊಫೆಷನಲ್ ಅಲ್ವಾ, ಅದು ಮ್ಯಾಚ್ ಆಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ಓ ಸರಿನಪ್ಪ, ಆಯಿತು, ಹಾಗಾದರೆ ಓಕೆ. ನಿನಗೂ ಒಪ್ಪಿಗೆ ಆದರೆ ನಮ್ಮದೇನು ಬಲವಂತ ಇಲ್ಲಪ್ಪ. ಒಟ್ಟಿಗೆ ನಿಮ್ಮಿಷ್ಟ, ನಿಮ್ಮ ಲೈಫ್ ಚೆನ್ನಾಗಿರಬೇಕು, ನಮ್ಮ ಮಕ್ಕಳು ನಮ್ಮ ಮುಂದೆ ಚೆನ್ನಾಗಿರಬೇಕು, ಅದೇ ನಮ್ಮ ಮುಖ್ಯವಾಗಿರೋದು. ಸರಿ ಆಯಿತು ಬಿಡು, ನೋಡೋಣ. ಅವನಿಗೂ ಎಲ್ಲರೂ ಹುಡುಗಿ ನೋಡಿಬಿಟ್ಟು ಒಂದೇ ಸಲ ಇಬ್ಬರು ಮದುವೆ ಮಾಡಿಬಿಟ್ರೆ ತಾತನಿಗೆ ಇನ್ನೂ ಖುಷಿಯಾಗುತ್ತೆ.
ಹ್ಞೂ ಹಂಗೆ ಮಾಡೋದ. ಯಾವ್ದಾರು ಒಂದು ಬಡವ್ರ ಮನೆ ಹುಡುಗಿನ ತಂದು ಮದುವೆ ಮಾಡೋದು ಅವಳಿಗೂ ಅವನಿಗೂ ಚೆನ್ನಾಗಿರ್ತದೆ ಅಲ್ವಾ?
ನೋಡೋಣ ಸುಮ್ಮನಿರು, ಅವನು ಯಾರನ್ನಾರು ಇಷ್ಟಪಟ್ಟಿದ್ರೆ.
ಆ ಥರ ಏನಿಲ್ಲ ರೀ, ಇಷ್ಟ ಗಿಷ್ಟ ಏನಿಲ್ಲ. ಅದೇ ಮಾದೇವನ ಮಗಳನ್ನ ಸಾನ್ವಿ ಆಯ್ತೀನಿ ಅಂತಾನೆ, ಹೆಂಗೆ ಕೇಳೋದು ಅಂತ.
ಯಾಕೆ ಕೇಳೋಕ್ಕೇನು ಪ್ರಾಬ್ಲಮ್ಮು? ಸಾನ್ವಿ ಆಯ್ತೀನಿ ಅಂದರೆ ಇವನು ಚಿನ್ನು ಆಗಲಿ ಅವನು ಸಾನ್ವಿ ಆಗಲಿ ಒಂದೇ ಅಕ್ಕ ತಂಗಿ ಒಂದೇ ಮನೇಲಿ ಇರ್ತಾರೆ ಅಲ್ವಾ?
ಅದೇ ಕೇಳಬೇಕು ನೋಡೋದ. ಅದನ್ನ ಸದ್ಯಕ್ಕೆ ಈಗ ಬೇಡ, ಈ ವಿಷಯ ಹೇಳ್ತೀನಿ ನೋಡೋದು, ಅವ್ರ ಅಭಿಪ್ರಾಯ ತಿಳ್ಕೊಬೇಕಲ್ವಾ ಏನು ಎಂತ ಅಂದ್ಬಿಟ್ಟು.
ಸರಿ ಸರಿ, ನಿಮ್ಮ ಅಮ್ಮನಿಗೆ ಫೋನ್ ಮಾಡಿ ಹೇಳು ಇವಾಗಲೇ, ಈ ಥರ ಒಪ್ಕೊಂಡಿದ್ದಾನೆ ಸುಧನು ಮದುವೆ ಆಗೋಕ್ಕೆ ಚಿನ್ನುನ ಅಂತ. ನಿಮ್ಮ ಅಣ್ಣನ ಹತ್ರ ಎಲ್ಲ ಮಾತಾಡಲಿ, ಎಲ್ಲ ಮಾತಾಡಿದ್ಮೇಲೆ ಬೇಕಾದರೆ ಆಮೇಲೆ ಗಗನ ವಿಷಯ ಹೇಳೋಕ್ಕಾಗುತ್ತೆ. ಏನಾದ್ರು ಸಾನ್ವಿ ನಾವು ಮದುವೆ ಅವಳು ಹೇಳ್ಬೇಕಲ್ವಾ, ಅವಳ ಅಭಿಪ್ರಾಯನ ತಿಳ್ಕೊಬೇಕಲ್ವಾ, ನಾವೇ ಏನು ಡಿಸ್ಕಷನ್ ಮಾಡೋದು, ನೋಡೋದ ಬಿಡು.
ಸರಿ ರೀ ಆಯಿತು. ನನಗಂತೂ ಭಾಳ ಖುಷಿ ಆಯಿತು. ಬೆಟ್ಟದ ಹತ್ರ ಇತ್ತು ಸಮಸ್ಯೆ, ನೀರನ್ನ ಕರ್ಗೋಯ್ತು ಕಣ್ರಿ ನಿಜವಾಗ್ಲೂ.
ನಿನ್ನೆಯಿಂದ ನಿನ್ನ ಫೇಸ್ ನೋಡೋಕ್ಕಾಗ್ತಿರ್ಲಿಲ್ಲ ನನಗೆ, ಎಷ್ಟು ಡಲ್ ಮಾಡ್ಕೊಂಡಿದ್ದೆ ಹಂಗ ನೀನು. ಏನಾದರೂ ಒಂದು ಸಮಸ್ಯೆ ಬಂದಾಗ ಅದನ್ನ ಎದುರಿಸಿ ಕಲಿಬೇಕು ಹೊರತು ಆ ಥರ ಸಪ್ಪಗಿರೋದು ಅಳೋದು ಇವೆಲ್ಲ ಸರಿಯಿಲ್ಲ. ಇವಾಗಾದರೂ ಸಮಾಧಾನ ಆಯಿತಾ ನಿನಗೆ?
ಹ್ಞೂ, ಸಮಾಧಾನ ಆಯಿತು.
ಸುಧನ್ ಡ್ಯೂಟಿಗೆ ಹೋಗಲ್ವಾ? ಹಾಪ ಹೋಗ್ತೀನಿ. ಸರಿ ಆಯಿತು, ಹೊರಡು ಮತ್ತೆ ಇವಾಗ ನೀನು. ಸರಿ ಸರಿ ಆಯಿತು.
ಇಬ್ಬರನ್ನು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ ಕಣ್ರಿ. ಸಾನ್ವಿ ಮತ್ತು ಚಿನ್ನು ಒಂದೇ ಮನೆಯಲ್ಲಿ ಇರ್ತಾರೆ, ಅಕ್ಕ ತಂಗಿಯರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ.
ನೋಡು, ತುಂಬ ಕನಸು ಕಟ್ಕೋಬೇಡ. ಆಮೇಲೆ ಈ ಸಮಸ್ಯೆ ಬಗ್ಗೆ ಏನಿತ್ತು ಈಗ ಅದೊಂದು ಸಮಸ್ಯೆ ತಂದು ಮಡಿಕೋಬೇಡ ನೀನು. ಅದು ಅವರಿಷ್ಟು ಬಿಟ್ಟಿದ್ದು ಮಾಡೋದು ಬಿಡೋದು ಒಂದು ಮಾತು ಬೇಕಾದ್ರೆ ಕೇಳೋಣ ಮುಂದೆ. ಸದ್ಯಕ್ಕೆ ಇದು ಸಾಲ್ವ್ ಮಾಡ್ಕೊಳ್ಳೋಣ, ಓಕೆನಾ? ಈಗ ಆ ವಿಷಯ ಏನು ಎತ್ತಕ್ಕೆ ಹೋಗ್ಬೇಡ ನೀನು.
ಸರಿ ರೀ ಆಯಿತು.
ಆಮೇಲೆ ಅದು ಕೊಡಲಿಲ್ಲ ಅಂದ್ಬಿಟ್ಟು ನೀನು ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋದು ಇವೆಲ್ಲ ಬೇಡ. ಇದು ಇಲ್ಲಿಗೆ ಮುಗಿಲಿ.
ಸರಿ ರೀ ಆಯಿತು ಬಿಡಿ. ಮಾಡಿದ್ರೆ ಇಷ್ಟ ಇದ್ರೆ ಮಾಡಲಿ, ಇಲ್ಲದ್ರೆ ಬೇಡ, ಅದರಲ್ಲೇನು ಬಲವಂತ ಇಲ್ಲ. ಸದ್ಯಕ್ಕೆ ಚಿನ್ನು ಮಗ ನನ್ನ ಸೊಸೆ ಆಗಬೇಕು ಅನ್ನೋದಿತ್ತು, ಅದಾಯ್ತದಲ್ಲ. ಒಬ್ಬರನ್ನಾರಿ ತಕ ಬಂದಂಗೆ ಆಯಿತು ಅಪ್ಪನ ಮನೆಯಿಂದವ, ಅಷ್ಟಕ್ಕೆ ಖುಷಿ ಪಡ್ತೀನಿ ನಾನು.
ಸರಿ ಅಮ್ಮ ಆಯಿತು, ಇವಾಗಾದ್ರೂ ಖುಷಿ ಆಯ್ತಲ್ಲ ಬಿಡು ನಿನಗೆ.
ಹ್ಞೂ ರೀ, ತುಂಬ ಖುಷಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.